ಹಾಯ್ ಜನರೇ.
ಹಲೋ ಜನರೇ.
ನಾನ್ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆ ಗೊತ್ತಾ?
ನಿಂಗ್ ತಲೆನೇ ಇಲ್ಲ ಅದಕ್ಕೆ.
ಈಗ ಮುತ್ತು ಸಿಕ್ಕಿರ್ಲಿಲ್ಲ ಅಂದ್ರೆ ಕಿಪ್ಪಿ ಏನ್ ಮಾಡ್ತಿದ್ಲು?
ಅಂಗನವಾಡಿ ಹುಡುಗರು ತಿಕ್ಕ ತೊಳಿತಿದ್ಲು.
ನಂದೇನು ಕಿತ್ಕೊಳಕ್ಕಾಗಲ್ಲ ಯಾರು, ಏನಕ್ಕೆ ಅಂದ್ರೆ
ನಿಂಗೇನು ಬೆಳೆದೇ ಇಲ್ಲ ಅದಕ್ಕೆ.
ಮಿಸ್ಟರ್ ಮುತ್ತು ಅವ್ರೇನ್ ಚಾಚಾ ಚಾಚಾ ಅಲ್ಲ. ಮತ್ತೆ
ಒಂದು ಕಣ್ಣು ಶ್ರೀಲಂಕಾ, ಒಂದ್ ಕಣ್ಣು ಯಲಹಂಕ ಇಟ್ಕೊಂಡು ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ ತಲೆ ಹಾಡಕ್ಕೆ ನೀನೇನ್ ದೊಡ್ಡ ಮಿಯಾ ಖಲೀಫನ್ ಕಾಚಾನೂ ಅಲ್ಲ.
ಕುಂತಲ್ಲಿ ಕೂರಂಗಿಲ್ಲ.
ಕುಂತ್ರೆ ಹೇಳಕ್ ಬರಲ್ಲ.
ಲೇ ದೋಸ್ತ,
ಏನ್ ಹೇಳಲೇ ದೋಸ್ತ?
ಈ ಪ್ರೀತಿ ಪ್ರೇಮ ಮಾಡಿರ್ಬೋದು, ನಮ್ ಕಡೆ ಹಂಗಲ್ಲ.
ಮತ್ ಹೆಂಗ್ಲೇ ದೋಸ್ತ?
ಓನ್ಲಿ ಗಜ್ಮನ ಹೆಂಗ ಬೆಂಕಿ.
ಲೇ ದೋಸ್ತ, ಗಜ್ಮಾ ಮಾಡಕ ಮೆಣಸಿನ್ಕಾಯಿ ನಿಲ್ಬೇಕ, ನಿಂದು ನಿಲ್ತತೇನ್ ಲೇ ದೋಸ್ತ? ದಸರಾ ದೀಪಾವಳಿ ಹಬ್ಬ ಮಾಡ್ಲಿ ಅಂತ ರಜಾ ಕೊಟ್ರ ಸಾಲೆನಾರ, ನೀ ಇಲ್ಲಿ ಬಂದು ಗಜ್ಮನ ಅಂತ ಡೈರೆಕ್ಟ್ ಆಗಿ. ಲೇ ಗಜ್ಮಾ ಮಾಡ್ಬೇಕಪ್ಪ ಅಂದ್ರ ಮೆಣಸಿನ್ಕಾಯಿ ನಿಲ್ಬೇಕ, ಅದ್ ನಿಲ್ಲ ಮಟ ತಡಿ, ಅವಸರ ಮಾಡ್ಬಿಡ. ಇಟ್ನಪ್ಪ ಅಂದ್ರ ನಡಿ.
ಇವೆಲ್ಲ ಹನ್ನೆರಡು ಹದಿಮೂರು ವಯಸ್ಸು ಸರ್, ಹಾಲು ಕುಡದೆ ಹೈಯ ಬಿಡ್ತವೆ.
ದರ್ಶನಿಗೆ ಬೆಡ್ ಸಿಗ್ತಾ ಇಲ್ವಾ ಜೈಲಲ್ಲಿ? ಆಚೆ ಇರುವಾಗ ಯಾರ ಜೊತೆ ಬೆಡ್ ಹತ್ತಬೇಕು ಹತ್ತಬಾರ್ದು ಒಂದ್ ಸ್ವಲ್ಪ ಯೋಚನೆ ಮಾಡ್ಕೊಂಡು ಜೀವನ ಮಾಡಿದ್ರೆ ಇವಾಗ ಜೈಲಲ್ಲಿ ಬೆಡ್ ಪರದಾಡೋ ದಿನ ಬರ್ತಾ ಇರ್ಲಿಲ್ಲ.
ಟಾಪಿಕ್ ಇಲ್ಲ ಅಂದ್ರೆ ಕೇಳು, ತುಂಬಾ ವಿಚಾರ ಇದೆ ಹೇಳ್ತೀನಿ. ನಿಂಗೆ ಅವ್ರ ಮನೆ ವಿಚಾರ ಬೇಡ ಅನ್ಸುತ್ತೆ. ನಿಂದ ಎಷ್ಟಿದೆ ಅಷ್ಟು ತಿಕ್ಕ ತುಳ್ಕೊ. ನಿನ್ನ ಅಕ್ಕ ನಾವು ನಿರ್ಧಾರ ಮಾಡಿದ್ರೆ ನಿನಗೆ ಮಲ್ಗೋಕ್ ಮಂಚ ಇರಲ್ಲ.
ನೋಡಿದ್ರಲ್ವಾ, ಪಾಪ ಹಿಂದಿ ಅವನು ಹೆಲ್ಮೆಟ್ ಕೂಡ ಹಾಕಿದ್ದಾನೆ. ಏನ್ ಕೊಡ್ತದ್ದು ಈ ಪೊಲೀಸ್ನವರು? ಈ ಅಪ್ಪನ್ಗೆ ಅವ ಹುಡುಗನ್ ಹೊಡೆಯಂತ ರೈಟ್ಸ್ ಯಾರು ಕೊಟ್ಟಾರು? ಹಾ, ರೈಟ್ಸ್ ಯಾರು ಕೊಟ್ಟಾರು ನಿಮ್ಗೆ? ಇಂಥ ಬೇವರ್ಸಿಗಳಿಂದ ತುಂಬಾ ಜನ ಒಳ್ಳೆಯವ್ರಿಗೂ ಕೆಟ್ಟ ಹೆಸರುಗಳು ಬರ್ತೈತೆ, ಸರಿನಾ? ನಿಂದು ಫೈನ್ ಹಾಕೋದ್ ಎಷ್ಟ್ ಕೆಲಸ ಐತೆ ಅಷ್ಟೇ ಕೆಲಸ ನೀನ್ ಮಾಡ್ಬೇಕು. ಅದನ್ನ ಬಿಟ್ಟು ಹೊಡಿಯೋದೆಲ್ಲ ಇದು ತಪ್ಪು. ನಿನ್ಗೆ ಯಾರಪ್ಪ ನಿಂಗೆ ಹೊಡಿಯಕ್ಕೆ, ಟ್ರಾಫಿಕ್ ಹೊಡಿಯಕ್ಕೆ ನಿಂಗೆ ರೂಲ್ಸ್ ಕೊಟ್ಟಿದ್ದಾನೆ ಯಾವನು? ಅದಕ್ಕೆ ತಾನೇ ಎಂ ಎಲ್ ಎಂ ಪಿಗಳು ನಿಮ್ಮ ಎಷ್ಟು ಏಕವಚನದಲ್ಲಿ ಕರೀತಾರೆ ಅನ್ನೋದು ಗೊತ್ತಲ್ಲ. ಬನ್ನಿ ಫ್ರೆಂಡ್ಸ್ ನೋಡೋಣ. ಸಿದ್ದರಾಮಯ್ಯ ಅವರು ತುಂಬಾ ದಿವಸದಿಂದ ಒಂದು ವಿಡಿಯೋ ಹಾಕಿದ್ರು ಆಯ್ತಾ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡಿದಂತ ವಿಡಿಯೋ. ಸ್ವಲ್ಪ ಬನ್ನಿ ನೋಡ್ಕೊ ಬರೋಣ. ಯಾವನಾರ ಆ ವಿಡಿಯೋ ಹಾಕಿದ್ಮೇಲೆ ಏನಾರ ಬಂದ್ಬಿಟ್ಟು ನಮ್ ಸಾಹೇಬ ಹಂಗೆ ಹಿಂಗೆ ಅಂತ ಏನಾರ ಬಂದ್ಬಿಟ್ಟು ಏನಾರ ಡಿ ಎಂ ಧಮಕಿ ಹಾಕೋ ನನ್ನ ಮಕ್ಳ ಬಂದು ನೀವು ಇರೋತಕ್ಕೆ ಯಾಕೆ ಕಡೆ ತಕ ಹೊಡೆದು ಸಾಯಿಸ್ಬಿಡ್ತೀನಿ, ತಿಕ್ಲಿ ಹಿಡಿದ್ಬಿಟ್ರೆ ನನ್ಗೆ ತಿತ್ತೋ ನನ್ನ ಮಕ್ಳ. ವಾ ನಿಮ್ ಸಾಹೇಬನ್ ಕೇಳ್ಬೇಕು ಯಾಕೆ ಹಂಗ್ ಮಾತಾಡ್ತೀಯ ಅಂತ. ಅದನ್ ಬಿಟ್ಟು ನಂಗೆ ಯಾಕೆಲ್ಲ ಬಂದ ಮೆಸೇಜ್ ಹಾಕ್ತೀರಿ ನೀವು?
ಪೊಲೀಸ್ ಏ ಪೊಲೀಸ್ ಏ ಪೊಲೀಸ್ ಸಿದ್ದರಾಮಯ್ಯ ಸಾಹೇಬರಿಗೆ ಏ ಬರ ಇಲ್ಲಿ. ಯಾವನವನು ಲೇ, ಯಾವನವನು ಲೇ, ಯಾವನವನು ಎಸ್ ಪಿ, ಯಾವನವನು ಎಸ್ ಪಿ.
ಬ್ಯೂಟಿ ಪ್ರಾಡಕ್ಟು ಯಾವ್ಯಾವ್ದು ಇಷ್ಟ ನಿಮಗೆ?
ನಂಗೆ ಹೈಲೈಟರ್ ಇಷ್ಟ, ಬ್ಲಷ್ ಇಷ್ಟ. ನನ್ನ ಹತ್ರ ಅಷ್ಟು ಪ್ರಾಡಕ್ಟ್ ಇಲ್ಲ ಮೇಕಪ್ಪದು.
ಮೂತಿ ಮೇಲೆ ಒಂದು ಸ್ವಲ್ಪ ಹಿಂಗೆ ಅನ್ಕೊಳ್ಳಿ.
ಮಾಡ್ಕೊತೀನಿ ಮತ್ತೆ ಸ್ವಲ್ಪ.
ಸುಂದ್ರಿ.
ವಾವ್.
ಬರೀ ಇಂಥದೆಯಾ?
ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ ನೂರಲ್ಲ ಸಾವಿರ ಹುಡುಗಿರಿ ನಿಂದೆ ಬೀಳ್ತಾರೆ. ಲೈಫಲ್ಲಿ ಯಾವತ್ತೂ ಯಾವ್ದ್ರಿಂದನೂ ನಾವು ಬೀಳ್ಬಾರ್ದು, ಪ್ರತಿಯೊಂದು ನಮ್ಮಿಂದ ಬೀಳ್ಬೇಕು.
ಯಾರ್ ಬಿಗ್ ಬಾಸ್ ಇವಯ್ಯ? ಒಳ್ಳೆ ಉಚ್ನಾಯ್ ಕಚರ ಗಿಜ್ನಾಯಿ ತರ ಆಡ್ತಾವ್ರೆ. ಆಕ್ಟಿಂಗ್ ಮಾಡು ಅಂದ್ರೆ ಓವರ್ ಆಕ್ಟಿಂಗ್ ಮಾಡ್ತಾವ್ರೆ. ಹುಡುಗರ ಮೇಲೆ ಜಗಳ ಆಡು ಅಂದ್ರೆ ಹುಡುಗಿ ಮೇಲೆ ಆಡ್ತಾವ್ನೆ. ನಾನೇ ಒಳಗಡೆ ಬಂದ್ರೆ ಒದ್ದಾಚೆ ಹಾಕ್ಬಿಡ್ತೀನಿ ಫಸ್ಟು.
ಸ್ವಲ್ಪ ದಿವಸದ ಹಿಂದೆ ಒಬ್ಬ ಹೆಣ್ಮಗಳು ನಂದೊಂದು ರೋಸ್ಟ್ ಹೊಡೆದಿದ್ಲು. ರೋಸ್ಟ್ ಹೆಂಗ್ ಹೊಡೆದಿದ್ಲು ಅಂದ್ರೆ, ನಾನು ಮುರುಡೇಶ್ವರ ಹೋಗಿರ್ಬೇಕಿದ್ರೆ ಯಾವ ಚಿನ್ನು ಫಾಲೋ ಮಾಡಲ್ಲ, ಫಾಲೋ ಮಾಡ್ಬೇಕು ತಾನೇ ಅಂತ. ನೋಡಿ ಇವಳಿಗೆ ವಯಸ್ಸು ಎಷ್ಟಾಗೈತೆ, ಇವಳು ಹಿಂಗಂತ ಹೇಳ್ದಿ ವಿಡಿಯೋ ಹಾಕ್ತಾಳೆ, ಇವಳನ್ನೆಲ್ಲ ಹೋಗಿ ಫಾಲೋ ಅಂತೆ ಮಾಡ್ರಪ್ಪ ಅಂತ. ಅದಕ್ಕೆ ಕೆಲವು ಮಿಂಡ್ರುಗಳು ಬಂದು ಕಮೆಂಟ್ ಹಾಕಿದ್ರು, ಫಾಲೋ ಅಲ್ಲ ಬೇರೆ ಏನಾದ್ರು ಮಾಡ್ಬೇಕು ಅಂತ. ನಿಮ್ಗೆ ಅಷ್ಟೊಂದು ತಾಕತ್ತು ಅನ್ನೋದು ನಿಮ್ಮ ಸಾಮಾನಲ್ಲಿ ಏನಾರು ಗಟ್ಟಿದ್ರೆ ನಾನು ಮುಂದೆ ಬಂದು ನಿಂತ್ಕೊಂಡು ಹೇಳ್ಬೇಕು ಆ ಮಾತನ್ನ. ಓಕೆ ಲೇ, ನಿನ್ಗೆ ಹೇಳ್ತೀನಿ ಕೇಳು, ಅವತ್ತೇ ಹೇಳ್ಬೇಕಾಗಿತ್ತು ನಿಮ್ಗೆ, ಒಬ್ಳು ಹೆಣ್ಮಗ್ಳು ಅಂತ ಬಿಟ್ಟಿದ್ದೀನಿ ನಾನು. ಲೇ ಲೌಡೆ, ನನ್ನಷ್ಟು ವಾಯ್ಸ್ ರೈಸ್ ಮಾಡಿ ಮಾತಾಡಿ ಅನ್ಯಾಯದ ಪರ ನಿಂತ್ ಮಾತಾಡ್ತೀನಲ್ಲ ಸೆಕೆಂಡ್ಗೆ, ಅಂತ ವಿಡಿಯೋ ನೀನೇನಾರು ಹೆಂಗ್ಸು ಅಂತ ನಿಮ್ಮ ಅವ್ವ ನಿನ್ನನ್ನು ಕರೆಕ್ಟಾಗಿ ನಿಮ್ಮ ಅಪ್ಪಂಗೆ ಉಡ್ಸ್ಕೊಂಡು ಎತ್ತಿದ್ರೆ ಆ ವಿಡಿಯೋನ ಹಾಕ್ಬಿಟ್ಟು ಮತ್ತೆ ಪೋಸ್ಟ್ ಹೊಡಿಯೆ ನೀನ್ ಅಂತ ಹೆಂಗ್ಸಾಗಿದ್ರೆ. ಅದನ್ ಬಿಟ್ಬಿಟ್ಟು ಒಳ್ಳೆ ಏನ್ಕೋ ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ ಅಂದಂಗೆ ಏಡಿ ಹಂಗೆ ಹಾಕುದೊಂದು ಮೆಸೇಜ್ಗೆ ಡಿಲೀಟ್ ಮಾಡ್ಕೊ ಓಡೋದಲ್ಲ ವಿಡಿಯೋನ. ಹೇ, ಏನ್ ಬಾಳ್ ಬಾಳ್ತಿರ್ಲಿ ನೀವೆಲ್ಲ, ಕರೆಕ್ಟಾಗಿ ಬಾಳ್ ಬಾಳ್ರಿ, ಯಾಕೆ ಆ ಬಾಳೆಲ್ಲ ಬಾಳ್ತೀರಾ? ಥೂ, ನಿಮ್ ಜನ್ಮಕ್ಕೆ ಬೆಂಕಿ ಸಿಗಾಕ.
ಕ್ಯೂಟಿ ಅಂತ ಕಾಮೆಂಟ್ ನೋಡಿ ಖುಷಿ ಪಡ್ಲಾ, ಇಲ್ಲ ಪಕ್ಕದಲ್ಲಿರೋ ಕರಿ ಪುಟ್ಟಿ ಅನ್ನೋದು ನೋಡಿ ಬೇಜಾರಾಗ್ಲ? ನಾನು ಕರ್ ಕರಿ ಪುಟ್ಟಿ ಅಲ್ಲ, ಡಸ್ಕಿ ಬ್ರೌನ್ ಅಂತಾರೆ, ಡಸ್ಕಿ ಬ್ರೌನ್. ಏನು ಕಮೆಂಟ್ ಹಾಕಿರೋರೆಲ್ಲ ಭಾರಿ ಬೆಳ್ಳಗಿದ್ದಾರೆ ಅಂತ ಅವ್ರ ಪ್ರೊಫೈಲ್ ಚೆಕ್ ಮಾಡಿ ನೋಡಿದ್ರೆ ಮಾಡಿರೋರೆಲ್ಲ ಕರ್ಕ ಪ್ರೋ ಮ್ಯಾಕ್ಸ್. ಅಂಥದ್ರಲ್ಲಿ ನನ್ನ ಕರಿ ಕರಿ ಪುಟ್ಟಿ ಬೇರೆ.
ಗಾಯ್ಸ್, ಒಂದು ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ.
ಚಡ್ಡಿ ಹಾಕಿದೀಯನಮ್ಮ?
ಹಾಲು ಕೆಡಬಾರ್ದು ಅಂದ್ರೆ ಆಗಾಗ ಕಾಯಿಸ್ತಾ ಇರಿ.
ಇನ್ಸ್ಟಾಗ್ರಾಮ್ ಕೆಡಬಾರ್ದು ಅಂದ್ರೆ ನಾವು ನಿಮಗೆ ಮಾಡ್ತಿರ್ಬೇಕು ರೋಸ್ಟ್.
ಕರಿಯಾ ಬಾರೋ, ಮಿರ್ಚಿ ಮಂಡಕ್ಕಿ ತಿನ್ನಕ್ ಹೋಗುವ.
ಬರಲ್ಲ, ನೀನ್ ಕಾಸು ಕೊಡ್ತೀನಿ ಅಂದ್ರೆ ಬರ್ತೀನಿ.
ಅವನ್ ನೆನ್ಪಲ್ ಮೈ ಮರ್ತ್ಬಿಟ್ಟು ನೀನ್ ಸನ್ಸ್ಕ್ರೀನ್ ನೈಟ್ ಕ್ರೀಮ್ ಹಚ್ಚಿದೆ ಹೆಂಗಾಗಿದೆ ನೋಡು. ಲವ್ ಮಾಡಿಲ್ಲ ಅಲ್ವಾ? ವೆರಿ ಗುಡ್ ವೆರಿ ಗುಡ್, ಮಾಡಕ್ ಹೋಗ್ಬೇಡ. ಮಗಕ್ ಹಚ್ಚು ಏಷ್ಯನ್ ಪೇಂಟ್ಗ ಆಸ್ತಿ ಅಂತಸ್ತಿನ ಮಾರ್ಬೇಕೈತೆ ನೀನು. ಸಂಜೆ ಟೈಮಲ್ಲಿ ಹುಚ್ಚು ಜಾಸ್ತಿ ಆಗಿಲ್ಲ, ಪರ್ಮನೆಂಟ್ ಆಗಿ ಹುಚ್ಚಿ ಆಗಿದೆ ನೀನು. ಅದಕ್ಕೆ ಲೈಕು ಫಾಲೋಗೋಸ್ಕರ ಬಟ್ಟೆ ಬಿಚ್ಕೊಂಡು ವಿಚಿತ್ರವಾಗಿ ಆಡ್ತಿರೋದು.
ಅಕ್ಕನ್ಗೆ ಶೋಲ್ಡ್ರು ನೆಕ್ಕು ಸಿಕ್ಕಾಪಟ್ಟೆ ಪೇನು ಅನ್ಸುತ್ತೆ, ಅದಕ್ಕೆ ಹಿಂಗಂತವಳೆ. ಅಕ್ಕ, ಒಂದ್ ಕೆಲಸ ಮಾಡು, ಮೂವ್ ಸ್ಪ್ರೇ ತೆಗೆದು ಹೊಡ್ಕೋ.
ಜಗ್ಗು ಮಹಾನ್ ಕಲಾವಿದ.
ನಮ್ಮ ಬಾಸ್ ಒಂದು ಸಾಂಗ್ ರಿಲೀಸ್ ಆಗಿದೆ. ಎಷ್ಟು ಖುಷಿ ಅನಿಸುತ್ತಂದರೆ, ನಿಜ ಹೇಳ್ತಿದ್ದೀನಿ, ಲವ್ ಸಾಂಗ್ ಒಂಥರ ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ರು ಅವ್ರು ನೋಡಲೇಬೇಕು ಒಂದೇ ಒಂದು ಸಲ. ಅದು ಹೆಂಗೆ ಅನ್ಸುತ್ತಂದರೆ, ಸಾಂಗ್ ನಾನು ಆಡ್ಬಿಡ್ಲೇನೋ ಅನ್ನಿಸ್ತಾ ಇದೆ, ಬಟ್ ಆದರೆ ಬೇಡ. ಬಟ್ ಏನಂದ್ರೆ ಅಷ್ಟು ಖುಷಿ ಅನಿಸುತ್ತೆ. ನಿಜ ಹೇಳ್ತಿದ್ದೀನಿ, ನಾನು ಏನೋ ಬೇರೆ ಥರ ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು, ನಮ್ಮ ಬಾಸ್ ಆ ಥರ. ಇದ್ರಲ್ಲಿ ನೋಡ್ತಾ ಇದ್ರೆ ಮುದ್ದಾಗಿ ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರೆ ಗೊತ್ತಾ? ಆ ಮೇಕಿಂಗ್ ಅಂತೂ ಎಕ್ಸ್ಟ್ರಾಡಿನರಿ, ನಿಜವಾಗ್ಲೂ ಪುಣ್ಯಾತ್ಮ ಸಖತ್ತಾಗಿ ಮಾಡವ್ರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸಾಂಗು. ಒಂದೊಂದು ಲೈನ್ಸ್ ಹೆಂಗಿದೆ ಗೊತ್ತಾ, ಅದ್ರಲ್ಲಿ ಒಂದೊಂದು ಲೈನ್ ಲೈನ್ ಕೂಡ ಮನ್ಸಿಗೆ ಹಾರ್ಟಿಗೆ ಟಚ್ ಆಗುತ್ತೆ, ಇಲ್ಲಿ ಟಚ್ ಆಗುತ್ತೆ ಇಲ್ಲಿ, ಆ ಥರ ಲೈನ್ಸ್ ಇದೆ. ಅಯ್ಯೋ, ಎಷ್ಟು ಅಂದರೆ ಅದನ್ನು ಅನುಭವಿಸೋಕ್ಕೆ ಆಗ್ತಿಲ್ಲ ಅಷ್ಟು. ಆ್ಯಕ್ಚುಲಿ ಯಾರು ನೋಡಬೇಕು ಅಂದರೆ ಲವರ್ಸ್ಗಳು ನೋಡಲೇಬೇಕು, ಇದು ಮಿಸ್ ಮಾಡ್ದಾನೆ ಅಂಥ ಸಾಂಗ್, ಲವ್ ಸಾಂಗು ಕ್ಯೂಟಾಗಿ. ಈ ಈಗೂ ಕೂಡ ಈ ಥರ ನಮ್ಮ ಬಾಸು ನೋಡಿದ್ರೆ ಇನ್ನೂ ಒಂದು ಇಪ್ಪತ್ತೈದು ಆ ಏಜ್ ಕಾಣಿಸುತ್ತೆ ನಮ್ಮ ಬಾಸ್ಗೆ, ಅಷ್ಟು ಖುಷಿ ಅನಿಸುತ್ತೆ ನೋಡೋಕ್ಕೆ. ಅವ್ರ ಕಾಸ್ಟ್ಯೂಮ್ ಆಗಿರ್ಬೋದು, ಅವ್ರ ಡಿಫ್ರೆಂಟ್ ಕ್ಯಾರೆಕ್ಟ್ರು ಎಲ್ಲನೂ ನೋಡಿದ್ರೆ ಒಂಥರ ನಿಜವಾಗ್ಲೂ ನನಗೆ love you boss, love you, love you, love you, love you, love you. ಖುಷಿ ಆಗುತ್ತೆ ನಮ್ಮ ಬಾಸ್ ನೋಡಿದ್ರೆ.
ಅಲ್ಲ, ಈ ಬಿಗ್ ಬಾಸ್ ಮನೇಲಿ ಎಲ್ಲರೂ ಕೂಡ ಧನುಷ್ನ ಟಾರ್ಗೆಟ್ ಮಾಡ್ತಾ ಇದಾರಾ ಅಂತ ಯಾಕೆ ಡೌಟ್ ಬರ್ತಾ ಇದೆ ಅಂತಂದ್ರೆ, ಇಲ್ಲಿವರೆಗೂ ಧನುಷ್ನ ಹೀರೋ ಅಂತಿದ್ರು, ಹಾಗೆ ಒಳ್ಳೆ ಗೇಮ್ ಪ್ಲೇಯರ್ ಅಂತಿದ್ರು, ಹಾಗೆ ತುಂಬಾ ಸ್ಟ್ರಾಂಗ್ ಆಗಿರ್ತಕ್ಕಂಥ ಕಂಟೆಸ್ಟೆಂಟ್ ಅಂತ ಇದ್ರು. ಆದ್ರೆ ಈಗ ಏಕಾಏಕಿ ನಿನ್ನೆ ಒಂದು ಗೇಮ್ ಅನ್ನ ಕೊಡಲಾಗುತ್ತೆ ಬಿಗ್ ಬಾಸ್ ಮನೇಲಿ. ಆ ಒಂದು ಗೇಮಲ್ಲಿ ಐದು ಜನ ಆಡ್ತಾ ಇರ್ತಾರೆ. ರಾಶಿಕಾ, ಗಿಲ್ಲಿ, ಕಾವ್ಯ, ಅಭಿಷೇಕ್ ಮತ್ತೆ ಧನುಷ್. ಈ ಐದು ಜನದಲ್ಲಿ ವೆಯ್ಟ್ ಹಾಕುವಂತ ಒಂದು ಸಂದರ್ಭ ಬಂದಾಗ ಪ್ರತಿಯೊಬ್ರು ಕೂಡ ಫಸ್ಟ್ ಟಾರ್ಗೆಟ್ ಮಾಡದೆ ಧನುಷ್ ಅವ್ರನ್ನ. ಸೊ ಹಂಗಾದ್ರೆ ಈ ಸಲ ಇರ್ತಕ್ಕಂತ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳ ಮನಸ್ಥಿತಿ ಹೆಂಗಿದೆ ಅಂತಂದ್ರೆ, ಯಾರು ಸ್ಟ್ರಾಂಗ್ ಆಗಿದ್ದಾರೆ ಅವ್ರನ್ನ ಮೊದಲು ಹೊರಗಡೆ ಹಾಕ್ಬಿಡ್ಬೇಕು, ಯಾರು ವೀಕ್ ಆಗಿದ್ದಾರೆ ಅವ್ರನ್ನ ಇಟ್ಕೋಬೇಕು. ಯಾಕೆ ಅಂತಂದ್ರೆ ಕಾಂಪಿಟೇಷನ್ ತಪ್ಪುತ್ತೆ. ವೀಕ್ ಆಗಿರೋರ್ನ ಇಟ್ಕೊಳ್ಳೋದ್ರಿಂದ ನಮಗೆ ಸುಲಭ ಆಗುತ್ತೆ ಗೆಲ್ಲೋದಿಕ್ಕೆ. ಸೊ ಈ ಒಂದು ಮೈಂಡ್ ಸೆಟ್ ಅಲ್ಲಿ ಎಲ್ಲರೂ ಆಡ್ತಾ ಇದಾರೆ. ಸೊ ಇದು ಯಾಕೋ ವರ್ಕ್ ಆಗುತ್ತೋ ವರ್ಕ್ ಆಗಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ ಇವ್ರುಗಳು ಏನೇ ತಿಪ್ಪರ್ಲಾಗ ಹಾಕಿದ್ರು ಕೂಡ ಬಿಗ್ ಬಾಸ್ ಮೈಂಡ್ ಅಲ್ಲಿ ಒಂದಷ್ಟು ಜನ ಇರ್ತಾರೆ. ಆ ಒಂದಷ್ಟು ಜನ ಬಿಗ್ ಬಾಸ್ ಕೊನೆವರೆಗೂ ಬಂದೇ ಬರ್ತಾರೆ. ಅದರಲ್ಲಿ ಧನುಷ್ ಕೂಡ ಒಬ್ರು. ಸೊ ನಿನ್ನೆ ಒಂದು ಆಟ ನೋಡಿದವ್ರಿಗೆ ಅನ್ಸಿರುತ್ತೆ ನಿಜವಾಗ್ಲೂ ಧನುಷ್ ಹೀರೋನೇ ಅಂತಂದೇಳಿ. ಯಾಕೆ ಅಂತಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ವ್ಯಕ್ತಿ ಗಂಟೆ ಗಟ್ಟಲೆ ಹನ್ನೊಂದು ಗಂಟೆಗೆ ಶುರುವಾದಂತ ಒಂದು ಗೇಮ್ ಒಂದೂವರೆ ಆದ್ರೂ ಕೂಡ ನಿಲ್ಲಲ್ಲ. ಆ ಒಂದು ಗೇಮ್ ಅಲ್ಲಿ ಅತಿ ಹೆಚ್ಚು ವೆಯ್ಟ್ಗಳನ್ನ ಹಾಕೊಂಡು ಗಂಟೆ ಗಟ್ಟಲೆ ನಿಂತ್ಕೊಂಡಂತ ಏಕೈಕ ವ್ಯಕ್ತಿ ಅದು ಧನುಷ್ ಅವರು. ಅದಾದ ನಂತರ ಅಭಿ ಅವರು ಟಾರ್ಗೆಟ್ ಆಗ್ತಾರೆ, ಅದಾದ್ಮೇಲೆ ಗಿಲ್ಲಿ ಅವರು ಟಾರ್ಗೆಟ್ ಆಗ್ತಾರೆ. ಸೊ ಈ ಒಂದು ಆಟ ಕೊನೆಯಲ್ಲಿ ಏನಾಗುತ್ತೆ ಅಂತ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ಬೇಕಾಗುತ್ತೆ. ಈ ಒಂದು ಆಟದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನು? ಧನುಷ್ಗೆ ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಇದು ಸರಿನಾ ತಪ್ಪಾ? ಕಮೆಂಟ್ ಅಲ್ಲಿ ತಿಳಿಸಿ.